ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ ಬಿ ಎ ಕನ್ನಡ ಭಾಷಿಕದಲ್ಲಿ ವಿಮರ್ಶೆಯಲ್ಲಿರುವಂತಹ ಕಾರಂತರ ಕಾದಂಬರಿಗಳಲ್ಲಿ ಜೀವನ ಶ್ರದ್ಧೆ ಮತ್ತು ಶೋಧನೆಯ ವಿಮರ್ಶೆಯನ್ನು, ಅದರ ವಿವರಣೆಯನ್ನು ತಿಳ್ಕೊಳ್ಳುವ ಜಿ ಎಸ್ ನಾಯಕರವರು ಬರೆದಿರುವ ವಿಮರ್ಶೆಯಾಗಿದೆ. ಪುಟ ಸಂಖ್ಯೆ ನೂರ ತೊಂಬತ್ತ ಎಂಟರಲ್ಲಿದೆ ನೋಡಿ, ನೂರ ತೊಂಬತ್ತ ಎಂಟಲ್ಲಿ ನೋಡಿ, ಪುಟ ಸಂಖ್ಯೆ ನೂರ ತೊಂಬತ್ತ ಎಂಟು, ಕಾರಂತರ ಕಾದಂಬರಿಗಳಲ್ಲಿ ಜೀವನ ಶ್ರದ್ಧೆ ಮತ್ತು ಶೋಧನೆ, ಜಿ ಎಸ್ ನಾಯಕರವರು ಬರೆದಿರುವಂಥದ್ದು ಬರೆದಿರುವ ಒಂದು ವಿಮರ್ಶೆಯಾಗಿದೆ. ಆಧುನಿಕ ಕನ್ನಡ ಸಾಹಿತ್ಯ ವಿಮರ್ಶೆಯ ಕ್ಷೇತ್ರದಲ್ಲಿ ಪ್ರೊಫೆಸರ್ ಜಿ ಎಸ್ ನಾಯಕರವರ ಹೆಸರು ತುಂಬಾ ಮಹತ್ವದ್ದು. ಕಾವ್ಯ, ವಿಚಾರ, ವಿಮರ್ಶೆ, ಸಂಪಾದನೆ, ಅಧ್ಯಾಪನ, ಶಿಕ್ಷಣ, ಕ್ರೀಡೆ, ಕಾನೂನು, ನಾಡು, ನುಡಿ, ಸಂಸ್ಕೃತಿ ಹೀಗೆ ಹಲವಾರು ಕ್ಷೇತ್ರದಲ್ಲಿ ನೀಡಿರುವಂತಹ ಕೊಡುಗೆ ತುಂಬಾ ವಿಶಿಷ್ಟವಾದುದು. ಅವರು ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲ ತಾಲೂಕಿನ ಸೂರ್ವೆ ಗ್ರಾಮದಲ್ಲಿ ಜನಿಸಿದವರು. ಕನ್ನಡ ಸಾಹಿತ್ಯ ಲೋಕದ ವಿಮರ್ಶಾ ಕ್ಷೇತ್ರದಲ್ಲಿ ವಿಶಿಷ್ಟ ಸ್ಥಾನವನ್ನು ಪಡೆದುಕೊಂಡಿರುವಂತಹ ಪ್ರೊಫೆಸರ್ ಜಿ ಎಸ್ ನಾಯಕ್ ಅವರು ದೇಶ ವಿದೇಶಗಳಲ್ಲಿಯೂ ಕೂಡ ಅನೇಕ ಸಾಹಿತ್ಯ ಗೋಷ್ಠಿಗಳಲ್ಲಿ ಪ್ರಬಂಧ ಮಂಡಿಸಿ ವಿದ್ವಜನರ ಅಗಾಧ ಪ್ರೀತಿ ವಿಶ್ವಾಸಕ್ಕೆ ಪಾತ್ರರಾಗಿದ್ದಾರೆ. ಜಿ ಎಸ್ ನಾಯಕ್ರವರು ಸ್ವಾತಂತ್ರ್ಯೋತ್ತರ ಆಧುನಿಕ ಕನ್ನಡ ನವ್ಯ ಸಾಹಿತ್ಯದ ವಿಮಿಶ್ ವಿಶಿಷ್ಟವಾದ ವಿಮರ್ಶಕರಾಗಿರುವುದು ಸಹಜವಾಗಿ ಅವರ ವಿಮರ್ಶೆಯ ಬರವಣಿಗೆಯಲ್ಲಿ ಜೀವನ ಮೌಲ್ಯ, ಶ್ರದ್ಧೆ, ಅನುಭವ, ಬದ್ಧತೆ ಮೊದಲಾದ ವ್ಯಕ್ತಿನಿಷ್ಠತೆಯ ಹಿನ್ನೆಲೆಯಲ್ಲಿ ಅವರು ಈ ಒಂದು ಸಾಂಸ್ಕೃತಿಕ ಬದುಕನ್ನು ಗ್ರಹಿಸುವುದು ಅವರ ಆಸಕ್ತಿಯಾಗಿರುವಂಥದ್ದು. ಕಾರಂತರ ಕಾದಂಬರಿಯಲ್ಲಿ ಗಟ್ಟಿಯಾದ ಅನುಭವ, ಪ್ರಬುದ್ಧ ಜೀವನದ ದೃಷ್ಟಿ, ವಸ್ತುನಿಷ್ಠ ಪ್ರಾಮಾಣಿಕತೆ, ಪ್ರಖರ ಸಾಮಾಜಿಕತೆ ಮತ್ತು ನಿರ್ಭೀತಿಯ ನಿಲುವುಗಳು ಆಧುನಿಕ ದೃಷ್ಟಿಯಿಂದ ಗುರುತಿಸುವಂಥದ್ದು ಕಾಣ್ಬೋದು. ಈ ಒಂದು ಲೇಖನದ ವಿಶ್ಲೇಷಣೆಯನ್ನು ಮಾಡ್ತಾ ಹೋಗುವ ಅದರ ಮೊದಲಿಗೆ ಈ ಒಂದು ಲೇಖನದ ಸಾರಾಂಶವನ್ನು ಆರಂಭದಲ್ಲಿ ನಾವು ತಿಳ್ಕೊಳ್ಬೇಕು. ಆಗ ನಮಗೆ ಅದರೊಳಗಿರುವಂಥ ವಿಚಾರ ಏನಿದೆ ಎನ್ನುವಂಥದ್ದು ಗೊತ್ತಾಗಲಿಕ್ಕೆ ಕೂಡ ಸಹಾಯ ಆಗ್ತದೆ. ಜಿ ಎಸ್ ನಾಯಕರ ಕಾರಂತರ ಕಾದಂಬರಿಗಳಲ್ಲಿ ಜೀವನ ಶ್ರದ್ಧೆ ಮತ್ತು ಶೋಧನೆ ಎಂ ಎಂಬ ಒಂದು ವಿಮರ್ಶನಾ ಲೇಖನವೊಂದಾಗಿರುವಂಥದ್ದು. ಲೇಖಕರ ಲೇಖನದಲ್ಲಿ ಕಾರಂತರ ಸುಮಾರು ನಲವತ್ತ ಮೂರು ಕಾದಂಬರಿಗಳಲ್ಲಿ ಪ್ರಕಟವಾಗುವಂತಹ ಮುದುಕಿಯರು, ಪರಿತ್ಯಕ್ತೆಯರು, ಸನ್ಯಾಸಿಗಳು, ಬಾಲವಿಧವೆಯರು, ಆಳುಕಾಳು, ಬಡವ, ಭಿಕ್ಷುಕ, ನಾಯಕರು ಮೊದಲಾದ ಸಾಮಾನ್ಯರ ಪಾತ್ರಗಳ ಬದುಕಿನ ಹಿನ್ನೆಲೆಯಲ್ಲಿ ವ್ಯಕ್ತವಾಗುವ ಜೀವನ ಶ್ರದ್ಧೆಯನ್ನು ಕುರಿತು ತಳಸ್ಪರ್ಶಿಯಾಗಿ ಸಂಶೋಧನಾತ್ಮಕ ದೃಷ್ಟಿಯಿಂದ ಲೇಖನದ ಉದ್ದಕ್ಕೂ ಚಿಂತಿಸಿ ಅದನ್ನು ಪುನರ್ವ್ಯಾಖ್ಯಾನಿಸಿರುವ ಅಭಿಪ್ರಾಯಗಳು ತುಂಬಾ ಮೌಲಿಕವಾಗಿರುವಂಥದ್ದು.
ಈ ಒಂದು ಘಟಕದ ಅಧ್ಯಯನದ ಹಿನ್ನೆಲೆಯಲ್ಲಿ ಅದರ ವಿಶ್ಲೇಷಣೆ, ಸಾರಾಂಶವನ್ನೆಲ್ಲ ಕೊಟ್ಟಿರುವಂಥದ್ದು ಇದು ಸಾರಾಂಶವಾಗಿರುವಂಥದ್ದು. ನಾವು ಸ್ವಲ್ಪ ಈ ಒಂದು ವಿಮರ್ಶೆಯನ್ನು ತಿಳ್ ತಿಳಿತಾ ಹೋಗುವ ಸ್ನೇಹಿತರೆ. ಲೇಖನದ ವಿಶ್ಲೇಷಣೆಯಲ್ಲಿ ಬರುವಂಥ ವಿಚಾರ ಅಂದರೆ ಇಲ್ಲಿ ಪಾಯಿಂಟ್ಸ್ ರೀತಿಯಲ್ಲಿ ನಾನು ಮಾಡಿಕೊಂಡಿದ್ದೇನೆ. ಇಲ್ಲಿ ವಿಶ್ಲೇಷಣೆಯಲ್ಲಿ ಮೊದಲಿಗೆ ಮುದುಕಿಯರು, ಎರಡು ಪರಿತ್ಯಕ್ತೆಯರು, ಮೂರು ಆಳುಕಾಳು, ನಾಲ್ಕು ಬಡವ ಭಿಕ್ಷುಕರಂಥ ಸಾಮಾನ್ಯರು, ನಾಯಕ ಎನಿಸಿಕೊಂಡವರ ಜೀವನ ಶ್ರದ್ಧೆಯನ್ನು ಕುರಿತು ಇಲ್ಲಿ ಲೇಖಕರು ವಿವರಿಸ್ತಾ ಇರುವಂಥದ್ದನ್ನು ಕಾಣ್ಬೋದು. ಅವರ ಜೀವನದಲ್ಲಿ ಈಗ ಮುದುಕಿಯರಿರ್ಬೋದು, ಪರಿತ್ಯಕ್ತೆಯರಿರ್ಬೋದು, ಆಳುಕಾಳುಗಳು, ಬಡವರು, ಭಿಕ್ಷುಕರ ಅವರ ಜೀವನದಲ್ಲಿ ಆಗುವಂಥ ಸಮಸ್ಯೆಯನ್ನು ಇಲ್ಲಿ ವಿವರಿಸ್ತಾ ಇದ್ದಾರೆ. ಅವರು ಎದುರಿಸುವಂತಹ ಸವಾಲುಗಳನ್ನು ಜೀರ್ಣಿಸಿಕೊಳ್ಳುವಂಥ ಬಗೆ ಹೇಗಿರುತ್ತದೆ ಎನ್ನುವುದನ್ನು ವಿವರಿಸ್ತಾ ಇದ್ದಾರೆ. ವ್ಯಕ್ತಿನಿಷ್ಠ ಸಮಷ್ಟಿತ ತಳೆಯುವ ಧೋರಣೆ ನಿಲುವನ್ನು ನಾವಿಲ್ಲಿ ನೋಡ್ಬೋದು. ಈಗ ಸಾಧಾರಣವಾಗಿ ಪ್ರತಿಯೊಬ್ಬರು ಕೂಡ ಈಗ ಒಂದು ಜೀವನ ಅಂತ ಬಂದಾಗ ಅಲ್ಲಿ ನಾವು ಈ ಸಮಾಜದಲ್ಲಿ ಅನೇಕ ವಿಚಾರಗಳನ್ನು ನೋಡಿರ್ತೇವೆ, ಕೇಳಿರ್ತೇವೆ. ಹಾಗೆ ಇನ್ನು ಈ ವಿಚಾರ ಬಂದಾಗ ಈಗ ಮುದುಕಿಯರು ಯಾವ ರೀತಿ ಕಷ್ಟಪಡ್ತಾರೆ ಅಥವಾ ಅವರು ಯಾವ ರೀತಿ ಜೀವನ ಸವಾಲುಗಳನ್ನು ಎದುರಿಸ್ತಾರೆ, ಇದನ್ನೆಲ್ಲ ನಿಮಗೆ ಬರಿತಾ ಹೋಗ್ಬೋದು. ಯಾವ ರೀತಿ ಈ ಒಂದು ಸಮಾಜದಲ್ಲಿ ಉಂಟಾಗುವಂತಹ ಕೆಲವೊಬ್ಬರಿಗೆ ಯಾವುದೇ ರೀತಿಯ ಸಪೋರ್ಟ್ ಇರೋದಿಲ್ಲ ಅಥವಾ ಅವರನ್ನು ಮನೆಯಿಂದ ಹೊರ ಹಾಕಿರ್ತಾರೆ. ಅಂಥ ಸಂದರ್ಭದಲ್ಲಿ ಅವರು ಯಾವ ರೀತಿ ಜೀವನವನ್ನು ಮಾಡ್ತಾರೆ, ಅವರು ಯಾವ ರೀತಿ ಸವಾಲುಗಳನ್ನು ಎದುರಿಸ್ತಾರೆ, ಅವರ ಊಟ ತಿಂಡಿ ನಿದ್ದೆ ಎಲ್ಲ ಯಾವ ರೀತಿ ಆಗ್ತದೆ ಎನ್ನುವಂಥದ್ದು ವಿವರಿಸ್ತಾ ಹೋಗಬೇಕು. ಮುದುಕಿಯರು, ಆಮೇಲೆ ಪರಿತ್ಯಕ್ತೆಯರು ಯಾವ ರೀತಿ, ಆಳುಕಾಳುಗಳು, ಬಡವರು, ಭಿಕ್ಷುಕರು, ಸಾಮಾನ್ಯ ಜನರು, ಈ ಈ ಇವರ ಜೀವನದಲ್ಲಿ ಆಗುವಂಥದ್ದನ್ನು ನೀವೇ ಬರಿತಾ ಹೋಗಿ. ಇವಿಷ್ಟು ಪಾಯಿಂಟ್ಸನ್ನು ಇಟ್ಕೊಂಡು ನೀವು ಬರಿತಾ ಹೋಗಬೇಕು. ಕೆಲವೊಂದು ವಿಚಾರಗಳನ್ನು ಹೇಳ್ತಾ ಹೋಗ್ತೇನೆ. ನನ್ನ ಲೆಕ್ಕಾಚಾರ ಇದು, ಹುಟ್ಟಿದ್ದೇವೆ ನಾವು, ಬದುಕಿದ್ದೇವೆ, ಏಕಂತ ನಮಗೆ ಗೊತ್ತಿಲ್ಲ. ಇದ್ದಷ್ಟು ದಿನ ನಮಗೂ ತ್ರಾಣವಿಲ್ಲದೆ ಹೋಗಬಹುದು. ನೂರಾರು ಜನರಿಗೆ ತಮ್ಮ ಹೊಟ್ಟೆಯನ್ನು ತುಂಬಿಸಿಕೊಳ್ಳುವುದೇ ದೊಡ್ಡ ಕೆಲಸವಾಗ್ತದೆ. ಅಂತಹದರಲ್ಲಿ ಹೊರಗಿನವರ ಹಿತವ ಮಾತೇನು ಬಂತು? ಆಗ ಇಶ್ ಇಷ್ಟನ್ನಾದರೂ ಮಾಡ್ಬೋದು. ಇನ್ನೊಬ್ಬರಿಗೆ ಅನ್ಯಾಯವಾಗದಂತೆ ಬದುಕುವುದು, ಪರರಿಗೆ ಸುಖ ಕೊಡಲು ಬಾರದೇ ಹೋದರೂ ದುಃಖ ಕೊಡದೇ ಇರುವುದಪ್ಪ ಎಂಬುದನ್ನು ಚಿಂತಿಸುವ ಮೂಲಕ ಜೀವನವನ್ನು ಪ್ರಕಟಿಸುವಂಥದ್ದು. ಇಲ್ಲಿ ಮುದುಕಿಯರು ಯಾವ ರೀತಿ ಜೀವನ ಮಾಡ್ತಾರೆ, ಪರಿತ್ಯಕ್ತೆಯರು ಅವರಿಗೆ ಯಾವ ರೀತಿ ಕಷ್ಟಗಳೆಲ್ಲ ಬರ್ತದೆ, ಎಲ್ಲವನ್ನು ಕೂಡ ನಾವು ವಿಚಾರವನ್ನು ಹೇಳ್ತಾ ಹೋದರೆ ಆಯಿತು. ಇಲ್ಲಿ ಲೇಖಕರು ಬೇರೆ ಬೇರೆ ರೀತಿಯಲ್ಲಿ ಅವರ ಒಂದು ಪ್ರಾಮಾಣಿಕವಾಗಿ ನಿಂತ್ಕೊಳ್ಳುವಂಥದ್ದು, ಅವರ ಒಂದು ಶೋಧನೆ ಇರ್ಬೋದು, ಜೀವನದ ಸೋಲು ಗೆಲುವು, ಸವಾಲುಗಳು, ಸಮಸ್ಯೆಗಳು ಯಾವ ರೀತಿ ಅವರು ಜೀವನಿಸ್ತಾರೆ ಎನ್ನುವಂಥದ್ದನ್ನು ಹೇಳ್ತಾ ಹೋಗುವಂಥದ್ದನ್ನು ಕಾಣ್ಬೋದು. ಮುದುಕಿಯ ಪಾತ್ರಗಳು ಅಂತಹ ಘನವಂತಹ ಬದುಕಿಗೆ ದ್ಯೋತಕವಾಗಿರ್ತದೆ. ಸನ್ಯಾಸಿಯ ಬದುಕು, ಕಾದಂಬರಿಯ ರುಕ್ಮಾಯಿ, ಸಮೀಕ್ಷೆಯ ಗಂಗಜ್ಜಿ, ನಂಬಿದವರ ನಾಕ ನರಕ, ಸಿಂಗಾರವ್ವ, ಈ ರೀತಿಯಾಗಿ ಬೇರೆ ಬೇರೆ ರೀತಿಯಲ್ಲಿ ಅವರು ಹೇಳ್ತಾರೆ. ಕಷ್ಟದ ಕಾಲದಲ್ಲಿ ದೇವರಿಗೆ ಮೊರೆ ಹೋಗುವ ಪ್ರವೃತ್ತಿಯನ್ನು ವಿರೋಧಿಸುತ್ತಾರೆ. ಆದರೆ ಕೆಲವೊಮ್ಮೆ ಈ ತಿರಸ್ಕಾರವು ಸಣ್ಣ ಮಕ್ಕಳ ಭಾವನೆಯಂತೆ ಕಂಡುಬಂದರೂ ಕೂಡ ಇಂತಹ ಕಡೆ ಮುದುಕಿಯರು ಅಂದರೆ ದುಷ್ಟ ಶಿಕ್ಷಣ, ಶಿಷ್ಟ ಪರಿಪಾಲನೆಯನ್ನು ಮಾತ್ರ ಅವನಿಗೆ ಬಿಟ್ಟುಕೊಟ್ಟು ಉಳಿದೆಲ್ಲವನ್ನು ಕೂಡ ಮನುಷ್ಯನೇ ಹೊತ್ತುಕೊಳ್ಳಬೇಕು ಎಂಬುದು ಅವರ ಒಟ್ಟಾರೆ ಚಿಂತನೆಯ ಮೂಲವಾಗಿರುವಂಥದ್ದನ್ನು ಕಾಣ್ಬೋದು. ನಂತರ ತರುವಾಯ ಕಾರಂತರ ಕಾದಂಬರಿಯಲ್ಲಿ ಕೆಲವರು ದುಡಿಯದೆ ಕೆಲವು ಒಳಮಾರ್ಗಗಳ ಮೂಲಕ ಸುಖಪಡುವ ವ್ಯಕ್ತಿಗಳು ಕೂಡ ಕಾಣಿಸ್ತಾರೆ. ಇವರ ಬಗೆಗೆ ಕಾರಂತರು ಸಿಟ್ಟಿದೆ, ಅಸಹನೆ ತೋರುವುದು ಕಂಡುಬರ್ತದೆ. ಇವರ ಬದುಕು ಕೇವಲ ಸ್ವಾರ್ಥದ ಬದುಕಾಗಿ, ಯಾಕಂದರೆ ಎಷ್ಟೋ ಜನ ಮೋಸ ವಂಚನೆಯನ್ನು ಮಾಡಿ ಬದುಕ್ತಾರೆ. ಈ ಇಂತಹ ಜನರಿಗೆ ಲೇಖಕರು ಏನು ಹೇಳ್ತಾ ಇದ್ದಾರೆ ಅಂದರೆ ಅವರ ಬಗ್ಗೆ ಕೋಪ, ಸಿಟ್ಟು ತೋರಿಸ್ತಾರೆ, ಅಸಹನೆಯನ್ನು ಕಂಡು ಬರ್ತದೆ. ಇನ್ನೊಬ್ಬರಿಗೆ ನೋವು ಕೊಟ್ಟು ಇನ್ನೊಬ್ಬರಿಗೆ ಅನ್ಯಾಯವನ್ನು ಮಾಡಿ ಅವರು ಒಂದು ಸ್ವಾರ್ಥದ ಬದುಕನ್ನು ಮಾಡ್ತಾ ಇರ್ತಾರೆ. ಇಂತಹ ಸನ್ಯಾಸಿಗಳನ್ನು ಕೂಡ ಕಾಣಿಸುತ್ತಾರೆ ಎಂದು ಲೇಖಕರು ಗುರುತಿಸುವುದು ಸಮರ್ಥನೀಯವಾದುದು. ಇಂತಹ ಪಾತ್ರಗಳು ಸಾಮಾಜಿಕ ಬದುಕಿನಲ್ಲೂ ಕೂಡ ಬರುವಂಥದ್ದು. ನಮ್ಮ ನಿಮ್ಮ ಜೀವನದಲ್ಲೂ ಕೂಡ ಇಂತಹವರ ಒಂದು ಪಾತ್ರ ಬಂದೇ ಬರ್ತದೆ, ಅಥವಾ ನಮ್ಮ ಜೀವನದಲ್ಲಿಯೂ ಕೂಡ ಇಂತಹವರ ಪಾತ್ರ ಇರ್ತದೆ, ನಮಗೆ ಗೊತ್ತಿರುವುದಿಲ್ಲ. ಇನ್ನು ಕೆಲವರಿಗೆ ಗೊತ್ತಾದರೂ ಕೂಡ ಅದರ ಬಗ್ಗೆ ಮಾತನಾಡಲಿಕ್ಕೆ ಅವರು ಹೋಗುವುದಿಲ್ಲ. ಸಮೀಕ್ಷೆಯ ಬಗ್ಗೆ ಅವರು ಹೇಳ್ತಾರೆ, ಈ ರೀತಿಯ ಜನರು ಇರ್ತಾರೆ ಜೀವನದಲ್ಲಿ ಅಂತ ಹೇಳ್ತಾರೆ. ಇಂಥವ್ರು ಏನು ಮಾಡ್ತಾರೆ ಅಂದರೆ ಧರ್ಮದ ಹೆಸರಿನಲ್ಲಿ ಕಾವಿಯನ್ನು ತೊಟ್ಟುಕೊಂಡು ಮುಗ್ಧ ಹಳ್ಳಿಯ ಜನರ ಮೂಢನಂಬಿಕೆಗಳನ್ನು ದುರುಪಯೋಗ ಮಾಡಿಕೊಳ್ತಾರೆ. ಯಾರು? ಸನ್ಯಾ ಎಲ್ಲರಲ್ಲ, ಕೆಲವರು ಮೋಸ ಮಾಡುವ ಕಪಟ ಸನ್ಯಾಸಿಗಳಿರ್ತಾರೆ. ಸೋಗಲಾಡಿತನದ ಮೇಲೆ ಕಾರಂತರು ಬೆಳಕು ಚೆಲ್ಲಿರುವುದು ಗಮನಾರ್ಹವಾದಂಥ ವಿಷಯ. ಹಾಗೆಯೇ ಇಲ್ಲಿ ಇವರು ಬಹಳ ದಿನಗಳಿಂದ ನಡೆಸುವ ಮೋಸ, ಮುಖವಾಡ ಕಳಚಿ ಬೀಳುವುದರಿಂದ ಅವರ ವ್ಯಕ್ತಿತ್ವವು ಕೂಡ ಬಹಿರಂಗಗೊಳ್ತದೆ. ಇದರಿಂದ ನೊಂದ ಇವರು ಸನ್ಯಾಸಿ ಬದುಕಿಗಿಂತ ಕೌಟುಂಬಿಕ ಜೀವನ ವಾಸಿ ಎಂಬ ಸಂದೇಶವನ್ನು ಕೂಡ ಪ್ರಕಟಿಸ್ತಾರೆ. ಇವರಲ್ಲಿ ಕುಟುಂಬವನ್ನು ನಡುನೀರಿನಲ್ಲಿ ಕೈಬಿಟ್ಟು ಪಲಾಯನ ಮಾಡುವ ಸೋಗಿನ ಗಾಂಧಿವಾದಿಗಳಿಗೂ ಕೂಡ, ಧೂರ್ತ ರಾಜಕಾರಣಿಗಳಿಗೂ, ಜ್ಞಾನಪರ್ವ ತೋರಿಸುವ ಪ್ರಾಧ್ಯಾಪಕರು, ಪ್ರಚಾರಪ್ರಿಯ ಕಲೆಗಾರರು ಈ ಗುಂಪಿಗೆ ಸೇರುತ್ತಾರೆಂದು ಲೇಖಕರು ಗ್ರಹಿಸುವುದು ಸಮರ್ಥನೀಯವಾಗುವುದು. ಹಾಗೆಯೇ ಮೊದಲನೆಯ ಗುಂಪಿನಲ್ಲಿ ಸೇರುವ ಏರು ಜೌವನದಲ್ಲಿರುವಾಗಲೇ ಗಂಡನನ್ನು ಕಳೆದುಕೊಂಡು ಮುದುಕಿಯ ಬಾಲವಿಧವೆಯರು, ಮುದುಕಿಯರು, ಬ್ರಾಹ್ಮಣ ಜಾತಿಯವರು ಕಾದಂಬರಿಯಲ್ಲಿ ಕಾಣಿಸಿಕೊಳ್ತಾ ಇಲ್ಲಿ ಅವರು ವಿವರಿಸ್ತಾ ಹೋಗ್ತಾರೆ. ಎಪ್ಪತ್ತು ಎಂಬತ್ತರ ಇಳಿ ವಯಸ್ಸಿನಲ್ಲಿರುವವರಾಗಿದ್ದಾರೆ. ಸಾವು ಬದುಕನ್ನು ಸಹ ಸಮಭಾವದಿಂದ ಕಾಣುವ ನಿರ್ಲಿಪ್ತರು. ಇವರು ಸಮಾಜದ ದೃಷ್ಟಿಯಲ್ಲಿ ಇಟ್ಟು ಮರಣಿಗಳಾಗಿ ಕಂಡು ಬರುವಂಥವರು. ಬದುಕಿನ ಯಾವುದೇ ಪ್ರಲೋಭೆಗಳಿಗೆ ಬಡ್ಡಿಕೊಳ್ಳದೆ ಹಂಬಲಿಸದವರು. ಮುಂದಿನ ಇರುವ ಬದುಕು ಧಾರ್ಮಿಕ ವಿವೇಕದಿಂದ ಸಾರ್ಥಕವಾಗಿ ಕಳೆಯಲು ಬಯಸುವಂಥವರು. ಇವರು ಇರುವಷ್ಟು ದಿನ ಬೇರೆಯವರ ನೆರಳನ್ನು ಬಯಸದೆ ಬೇರೆಯವರ ಒಳಿತಿಗಾಗಿ ಬಾಳನ್ನು ಸವಿಸುವಂಥವರು. ಸಂಬಂಧಪಟ್ಟವರಿಗೆ ಭಾರವೆನಿಸದೆ ಬಾಳಿನ ಸಾರ್ಥಕ ಬದುಕಿಗಿಂತ ಬೆಳಕಾದ ವಿಶ್ ವಿಶ್ವಾರ್ಥ ಜೀವನ, ನಿಸ್ವಾರ್ಥ ನಿಸ್ವಾರ್ಥ ಜೀವನ ಶ್ರದ್ಧೆಯನ್ನು ಲೇಖಕರು ಇಲ್ಲಿ ಗ್ರಹಿಸ್ತಾರೆ. ಸಾಮಾನ್ಯವಾಗಿ ಕಾರಂತರ ಕಾದಂಬರಿಗಳಲ್ಲಿ ಕಂಡುಬರುವ ಮುದುಕಿಯರು ಪರಮಾರ್ಥಿಕ ನಂಬಿಕೆ ಇಲ್ಲದಿದ್ದರೂ ಇರುವಿಕೆಯ ಮೂಲಕ ಮೂಲತಃ ಪರಂಪರಾಗತ ಮೌಲ್ಯಗಳನ್ನು ಆಧರಿಸಿ ಬದುಕನ್ನು ಶ್ರದ್ಧೆಯಿಂದ ಪ್ರಾಮಾಣಿಕವಾಗಿ ನಡೆಸುವಂಥದ್ದು. ಒತ್ತಡ ಹೃದಯವಂತಿಕೆಯ ಆರ್ದ್ರತೆಯಿಂದ ಅದನ್ನು ಕಾಣಿಸುವ ಮೂಲಕ ಕಾರಂತರ ಪಾತ್ರಗಳಲ್ಲಿ ಅವರು ಹೇಳ್ತಾ ಇದ್ದಾರೆ. ಇಲ್ಲಿ ಮುದುಕಿಯರು, ಪರಿತ್ಯಕ್ತೆಯರು, ಆಮೇಲೆ ಭಿಕ್ಷುಕರು, ಸನ್ಯಾಸಿಗಳು, ಅದ ಅವರನ್ನೆಲ್ಲ ಕೂಡ ಇಲ್ಲಿ ಅವರು ವಿವರಿಸುವಂಥದ್ದು. ಆಳುಕಾಳು ಈ ರೀತಿಯಾಗಿ ಹೇಳ್ತಾ ಹೋಗ್ತಾರೆ. ಈ ಸಾಂಪ್ರದಾಯಿಕ ನಂಬಿಕೆಗಳು ಕೆಲವೊಮ್ಮೆ ಜೀವನವನ್ನು ಮುಸುಕಿ ಸಂಕುಚಿತಗೊಳ್ಳುವುದರಿಂದ ಮಾನವೀಯತೆಯ ಅಂತಃಕರಣವು ಕೂಡ ನಾಶವಾಗುವಂಥ ಸಾಧ್ಯತೆ ಇದೆ. ಆದರೆ ಕಾರ ಆದರೆ ಕಾರಂತರು ಈ ತಿಳುವಳಿಕೆ ಬಲ್ಲವರಾಗಿದ್ದರಿಂದ ತಮ್ಮ ಚೋಮನ ದುಡಿ ಕಾದಂಬರಿಯಲ್ಲಿ ಚೋಮನ ಮಗನೊಬ್ಬ ನೀರು ಪಾಲಾಗುವ ಸಂದರ್ಭದಲ್ಲಿ ಬ್ರಾಹ್ಮಣರ ಜಾತಿಯವನೊಬ್ಬ ತನ್ನ ಮಡವಂತಿಕೆಯನ್ನು ಉಲ್ಲಂಘಿಸಿ ಮಾನವೀಯತೆಯನ್ನು ಮೆರೆದು ಅನುಕಂಪಕ್ಕೊಳಗಾದ ಚಿತ್ರಣವನ್ನು ಕೂಡ ಅವರು ಆ ಒಂದು ಕಾದಂಬರಿಯಲ್ಲಿ ವಿವರಿಸ್ತಾರೆ. ಇಲ್ಲಿ ಚೋಮನ ದುಡಿಯ ಸಂಕಪ್ಪಯ್ಯ ತಾಯಿ, ಸಮೀಕ್ಷೆಯ ವಾಸುದೇವನ ತಾಯಿ, ಇನ್ನೊಂದು ದಾರಿ ಜಾನಕಿಯವರ ನಡವಳಿಕೆಗೂ ಇದೇ ಬಗೆಯ ಅಪವಾದ ಪಾತ್ರಗಳೆಂಬುದನ್ನು ಲೇಖಕರು ಸ್ಪಷ್ಟಪಡಿಸ್ತಾ ಹೋಗ್ತಾರೆ. ಇನ್ನು ಕೆಲವು ಕಾದಂಬರಿಗಳಲ್ಲಿ ಅವರು ಅದನ್ನು ಕೂಡ ವಿವರಿಸ್ತಾ ಹೋಗ್ತಾರೆ. ಆದರೆ ಕಾದಂಬರಿಕಾರರು ತಮ್ಮ ಕಾದಂಬರಿಗಳಲ್ಲಿ ಒಂದೆಡೆ ಮುದುಕಿಯರ ಪಾತ್ರಗಳನ್ನು ಯಾವುದೇ ನಿಕಷ್ಟ ಒಂದು ಕಷ್ಟಕ್ಕೆ ಒಳಗಾಗದೆ ಪಕ್ಷಪಾತದಿಂದ ಸಾತ್ವಿಕವಾಗಿ ಚಿತ್ರಿಸ್ತಾರೆ. ಒಂದು ಕಾದಂಬರಿಯಲ್ಲಿ ಅದನ್ನು ಆ ರೀತಿ ತೋರಿಸಿದರೆ, ಮತ್ತೊಂದರಲ್ಲಿ ಸನ್ಯಾಸಿಗಳ ಬಗ್ಗೆ ಅದೇ ನಿಲುವು ತಾಳದೆ ವೈದೃಶ್ಯವಾಗಿ ಪ್ರಕಟಿಸುತ್ತಿದ್ದಾರೆ ಎಂದು ಲೇಖಕರು ಚಿಂತಿಸುವುದು ಯಥಾರ್ಥವಾಗಿದೆ. ಹಾಗೆ ಇಲ್ಲಿ ಬರುವ ಮುದುಕಿಯರೆಲ್ಲ ಎಪ್ಪತ್ತರಿಂದ ಎಂಬತ್ತಿನ ವಯಸ್ಸಿನ ದಾಟಿದವರಾದ್ದರಿಂದ ಅವರಿಗೆ ಯಾವುದೇ ಪ್ರಲೋಭೆಗಳು ಕಾಡುವುದಿಲ್ಲ. ಆದರೆ ನಡುವಯಸ್ಸಿನ ಸನ್ಯಾಸಿಗಳು ದೇಹ ಧರ್ಮದ ಸಹಜ ಸೆಳೆತದಿಂದ ಮುದುಕಿಯರಿಗಿಂತ ಹೆಚ್ಚಾಗಿದ್ದು ಅವರ ಪ್ರಲೋಭನೆಯ ಬಯಕೆಗಳು ಸಹಜವಾಗಿ ಕಾಡುವುದರಲ್ಲಿ ತಪ್ಪೇನಿಲ್ಲ. ಮುದುಕಿಯರಿಗೆ ಇರುವಷ್ಟು ಅನುಕೂಲಗಳು ಕೂಡ ಸನ್ಯಾಸಿಗಳಿಗೆ ಇರುವುದಿಲ್ಲವೆಂಬುದು ಲೇಖನಗಾರರು ಚಿಂತಿಸುವುದು ಅರ್ಥಪೂರ್ಣವಾಗಿದೆ ಅಂತ ಹೇಳ್ತಾರೆ. ಅಲ್ಲದೆ ಕಾದಂಬರಿಗಾರರು ಮುದುಕಿಯರಲ್ಲಿ ಹಲವರು ಬಾಲವಿಧವೆಯರಾಗಿರುವಂಥವರು. ಇವರ ಬದುಕು ಸಾಂಪ್ರದಾಯಿಕ ನಂಬಿಕೆಯ ಮೇಲೆ ಆಧಾರಿತವಾಗಿರುವುದರಿಂದ ಬಾಳನ್ನು ಪ್ರಾಮಾಣಿಕತೆಗೊಡ್ಡಿಕೊಂಡು ಬ್ರಹ್ಮಚರ್ಯ ಪಾಲನೆ ಮಾಡುವುದು ಕಡ್ಡಾಯವಾಗಿರ್ತದೆ. ಅವರ ಈ ಒಂದು ಅಸಹಾಯಕತೆಯಲ್ಲಿ ಬದುಕಿನ ಮೂಲಭೂತ ಅಗತ್ಯಗಳಲ್ಲೊಂದಾದಂತಹ ಕಾಮ, ಮಕ್ಕಳ ತುರ್ತು ಕಾಡುವುದು, ಮಕ್ಕಳನ್ನು ಕಾಡುವುದು. ಆದರೆ ಕಾದಂಬರಿಗಾರರು ಮುದುಕಿಯರ ಅಂತಹ ಸಂಕೀರ್ಣ ತುರ್ತುಗಳ ಬಗ್ಗೆ ಪ್ರಸ್ತಾಪಿಸದೆ ಸಿದ್ಧ ಮಾದರಿಯ ಪಾತ್ರಗಳಾಗಿ ಚಿತ್ರಿಸ್ತಾ ಹೋಗಿದ್ದಾರೆ.
ಹಾಗೆ ಇನ್ನೊಂದು ಕಡೆಯಲ್ಲಿ ಕಾದಂಬರಿಗಾರರು ಲೈಂಗಿಕ ಬಯಕೆಯ ಸೆಳೆತ ಎಷ್ಟು ಬಲವಾದದ್ದೆಂಬುದನ್ನು ಬಲ್ಲವರಾಗಿದ್ದರಿಂದ ಆ ಬಗೆಯ ಶೋಧನೆಗೆ ಒಡ್ಡಿಕೊಂಡ ಸಂದರ್ಭಗಳು ಸಾಕಷ್ಟಿವೆ. ಅವುಗಳಲ್ಲಿ ಚೋಮನ ದುಡಿಯ ಬೆಳ್ಳಿ, ಸನ್ಯಾಸಿಯ ಬದುಕಿನ ವಿಧವೆ ಸುಮನಾಬಾಯಿ, ನಂಬಿದವರ ನಾಕ ನರಕದ ಸತ್ಯಭಾಮೆ, ಈ ರೀತಿಯಾಗಿ ಅನೇಕ ಕಾದಂಬರಿಗಳಲ್ಲಿ ಮೂಕಜ್ಜಿಯ ಕನಸುಗಳ ಪಾತ್ರಗಳ ಸಂದರ್ಭದಲ್ಲಿ ವ್ಯಕ್ತವಾಗುವ ಲೈಂಗಿಕ ಸಮಸ್ಯೆಯನ್ನು ಗಂಭೀರವಾಗಿ ಅನ್ವೇಷಣೆ ಮಾಡುವ ಮೂಲಕ ಅವರ ಆಸಕ್ತಿ ತೋರಿಸಿರುವುದು ಕೂಡ ಗಮನಾರ್ಹವಾಗಿರುವಂಥದ್ದು. ಬಳಿಕ ಕಾದಂಬರಿಗಾರರು ಮುದುಕಿಯರ ಸಂದರ್ಭದಲ್ಲಿ ಮಕ್ಕಳ ಹಂಬಲಿಕೆಯ ಕೊರತೆಯನ್ನು ನೀಗಿಸಲು ಮಕ್ಕಳಿಲ್ಲದಿದ್ದರೂ ಬೇರೆಯವರ ಮಕ್ಕಳನ್ನು ಬಾಳಿನಲ್ಲಿ ತುಂಬಿಸಿಕೊಂಡು ತಮ್ಮ ಮಕ್ಕಳಂತೆ ಕಂಡು ಹಿಗ್ಗುವ ಮನೋಭಾವ ಲೈಂಗಿಕ ಆಸಕ್ತಿಯನ್ನು ಮೀರುವ ಜಿತೇಂದ್ರಿಯತ್ವವಾಗಿತ್ತು. ಇದೊಂದು ಪಕ್ವ ಮನಸ್ಸಿನ ವಿಶಾಲ ಮನೋಧರ್ಮವೆಂದು ಗುರುತಿಸಬಹುದು. ಆದರೆ ಇಂತಹ ಮಾನಸಿಕ ಸಿದ್ಧತೆ ಮುದುಕಿಯರಿಗೆ ಸಹಜವಾಗಿಯೇ ಬಂದಿರುವುದು, ಜೀವನಾನುಭವ ಪಕ್ವದಿಂದ ಫಲಿಸಿದ್ದು ಎಂಬುದನ್ನು ಲೇಖಕರು ಅನುಮಾನಿಸಿರುವುದು ಸಹಜವಾಗಿರುವಂಥ ವಿಷಯ. ಇನ್ನು ಬೇರೆ ಕಾದಂಬರಿಯನ್ನು ನೋಡ್ತಾ ಈ ರೀತಿಯಾಗಿ ಅವರು ಹೇಳ್ತಾ ಇರೋದು, ಬದುಕಿರುವಷ್ಟು ಕಾಲ ತಮ್ಮನ್ನು ನೇಯುವ ತ್ಯಾಗ ಬುದ್ಧಿಯುಳ್ಳವರು ತಾವಿದ್ದು ಎನ್ನು ಏನೂ ಆಗಬೇಕಾದಿಲ್ಲವೆಂದು ತೋರಿದಾಗ ಕಳಿತ ಹಣ್ಣು ತಾನಾಗಿಯೇ ಬೀಳುವಷ್ಟು ಸಹಜವಾಗಿ ಆ ಒಂದು ಸಾವನ್ನು ಅವರು ಸ್ವಾಗತಿಸ್ತಾರೆ ಅಂತ ಇಲ್ಲಿ ಅವರು ಮುದುಕಿಯರ ಬಗ್ಗೆ ಅಲ್ಲಿ ವಿವರಿಸ್ತಾ ಹೋಗ್ತಾರೆ. ಹಾಗೆಯೇ ಲೇಖನದ ಎರಡನೆಯ ಭಾಗದಲ್ಲಿ ಗಂಡಂದಿರ ಹೇಡಿತನ, ಹೊಣೆಗೇಡಿತನ, ವಂಚನೆಗಳಿಂದ ಮೋಸಕ್ಕೊಳಗಾದ ಗಂಡ ಇದ್ದು ವಿಧವೆಯಂತೆ ಆಗಿರುವಂಥ ಪರಿತ್ಯಕ್ತೆಯರನ್ನು ಪರಿಚಯಿಸ್ತಾರೆ. ಮೊದಲು ಸಂಪೂರ್ಣವಾಗಿ ಮುದುಕಿಯರ ಬಗ್ಗೆ ವಿಚಾರವನ್ನು ತಿಳಿಸಿ ನಂತರ ಪರಿತ್ಯಕ್ತೆಯರ ಬಗ್ಗೆ ಹೇಳ್ತಾ ಹೋಗ್ತಾರೆ. ಇಲ್ಲಿ ಮುದುಕಿಯರ ಪರಿಸ್ಥಿತಿಗೂ ಪರಿತ್ಯಕ್ತೆಯರ ಪರಿಸ್ಥಿತಿಗೂ ಕೆಲವು ವ್ಯತ್ಯಾಸ ಕಾಣ್ಬೋದು. ಅವರು ಮುದುಕಿಯರಾದರೆ ಪರಿತ್ಯಕ್ತೆಯರು ಯುವತಿಯರು. ಅವರು ವಿಧವೆಯರ ವಿಧವೆಯರಾದರೆ ಇವರು ಗಂಡ ಇದ್ದು ವಿಧವರೆಯ ವಿಧವೆಯಂತೆ ಆಗಿರುವವರು. ಅವರ ಗಂಡಂದಿರು ಸಾವು ಮತ್ತು ಬದುಕುತ್ತಿರುವಾಗ ಸಾವು ಅವರು ಸಾವು ಗಂಡಂದಿರ ಸಾವು ಅಥವಾ ಅವರು ಬದುಕುತ್ತಿರುವಂತಹ ಸಾಮಾಜಿಕ ಪರಿಸರವು ಮುದುಕಿಯರ ಪರಿಸ್ಥಿತಿಗೆ ಮುಖ್ಯವಾಗಿ ಕಾರಣವಾಗಿದ್ದಾರೆ ಎಂದು ಅವರು ಲೇಖನಗಾರರು ಗುರುತಿಸ್ತಾರೆ. ನಂಬಿದವರ ನಾಕನರಕ, ಸತ್ಯಭಾಮೆ, ಧರ್ಮರಾಯರ ಸಂಸಾರ ಈ ರೀತಿಯಾಗಿ ಅನೇಕ ಕಾದಂಬರಿಗಳಲ್ಲಿ ವಿವರಿಸ್ತಾ ಹೋಗುವಂಥದ್ದನ್ನು ನಾವು ಕಾಣಬಹುದಾಗಿದೆ. ತರುವಾಯ ಕಾದಂಬರಿಗಾರರು ಲೇಖನದ ಮೂರನೆಯ ಭಾಗದಲ್ಲಿ ತಮ್ಮ ಕಾದಂಬರಿಗಳಲ್ಲಿ ಪ್ರಕಟವಾಗಿರುವ ಆಳುಕಾಳು ಬಡವರು, ಭಿಕ್ಷುಕರು ಅವರ ಬಗ್ಗೆ ಕೂಡ ವಿವರಿಸ್ತಾ ಹೋಗ್ತಾರೆ. ಅವರ ಒಂದು ಜೀವನದ ಒಂದು ಧೋರಣೆ, ನಿಲುವು, ಸಹಾನುಭೂತಿ, ಕೃತಜ್ಞತೆ ಇದೆಲ್ಲ ಕೂಡ ಅವರ ಬದುಕಿನಲ್ಲಿ ಕೂಡ ಬರ್ತದೆ. ಇವರಲ್ಲಿ ಕೆಲವರ ಬದುಕಿನಲ್ಲಿ ಪಡೆದದ್ದಕ್ಕಿಂತ ಕೊಟ್ಟದ್ದು, ತ್ಯಾಗ ಮಾಡಿದ್ದು, ಅವರು ಕಳೆದುಕೊಂಡದ್ದಂತೆ ಹೆಚ್ಚಾಗಿರುವಂಥದ್ದು ಆಳುಕಾಳು ಬಡವ ಭಿಕ್ಷುಕರ ಜೀವನದಲ್ಲಿ. ಬೇರೆಯವರ ಋಣ ತೀರಿಸಲಿಕ್ಕಾಗಿಯಾದರೂ ತೀರಿಸಲೇಬೇಕೆಂಬ ಹಂಬಲ ಕೊನೆಯವರೆಗೂ ಕೂಡ ಇರುವರು. ಅವರೆಲ್ಲ ಬೇರೆಯವರ ಋಣವನ್ನು ಹಕ್ಕೆಂಬಂತೆ ಭಾವಿಸದೆ ಉಪಕಾರವೆಂಬಂತೆ ಭಾವಿಸುವುದರ ಮೂಲಕ ಕೊನೆಯವರೆಗೂ ಕೂಡ ಕೃತಜ್ಞತೆಯ ಭಾವನೆಯನ್ನು ಮನಸ್ಸಿನಲ್ಲಿ ತುಂಬಿಕೊಂಡು ಇರ್ತಾರೆ ಎಂಬುದು ಅವರ ತೀವ್ರ ಅರ್ಪಣಾ ಮನೋಧರ್ಮದ ಬಗೆಗೆ ಕಾದಂಬರಿಗಾರರು ಅನುಕಂಪ ತೋರಿಸುವ ಮೂಲಕ ಸದ್ಗುಣಗಳಿಂದ ಅಸಾಮಾನ್ಯರೆಂಬುದನ್ನು ಕಾಣಿಸ್ತಾರೆ. ಆದರೆ ಕಾದಂಬರಿಗಾರರು ಎಲ್ಲೂ ಕೂಡ ಇಂತಹವರ ಇರುವಿಕೆಯ ಬಗೆಗೆ ಕೀರ್ತಿಸು ಕೀರ್ತಿಸುತ್ತಾರೆಯೇ ವಿನಃ ಸಂಬಂಧಿಸಿದ ಬದುಕಿನ ಬಿಡುವಿ ಬಿಡುಗಡೆಗಾಗಿ ಊಹಿಸದೆ ಶಾಶ್ವತವಾಗಿ ಅಂತಹ ಬಂಧನದಿಂದ ಸದ್ಗುಣವಾಸಿಗಳಾಗಿ ಗ ಗಮನಾರ್ಹರೆದುರು ಲೇಖನಗಾರರು ಇಲ್ಲಿ ವಿಷಾದ ವ್ಯಕ್ತಪಡಿಸಿರುವುದನ್ನು ಕಾಣಬಹುದು. ಅಂತಿಮವಾಗಿ ಲೇಖಕರು ಹೇಳ್ತಾರೆ, ಕಾರಂತರು ತಮ್ಮ ಕಾದಂಬರಿಗಳಲ್ಲಿ ಪ್ರಧಾನ ಕಥಾನಾಯಕನಾಗಿ ಕಾಣಿಸಿಕೊಳ್ಳುವ ಪಾತ್ರಗಳ ಬಗ್ಗೆ ಪರಿಶೀಲಿಸಿರುವುದು ಪ್ರಕಟವಾಗಿದೆ. ಅಂದರೆ ಕಥಾನಾಯಕರು ಅಂತಹ ನಂಬಿಕೆಗಳನ್ನು ಪ್ರಾಮಾಣಿಕವಾಗಿ ನಂಬಿ ಬದುಕುವವರನ್ನು ಮೆಚ್ಚುವವರಾದರೂ ಆ ನಂಬಿಕೆಗಳನ್ನು ತಮ್ಮದಾಗಿಸಿಟ್ಟುಕೊಂಡವರಲ್ಲ. ಇಲ್ಲಿ ಒಂದು ದುಡಿಮೆ, ಋಣದ ಕಲ್ಪನೆ, ಕೃತಜ್ಞತೆ, ಮಾನವೀಯ ಅಂತಃಕರಣ ಇಂಥವುಗಳಿಗೆ ಸಂಬಂಧಿಸಿದ ಮೌಲ್ಯ ಪ್ರಜ್ಞೆ, ವೈಚಾರಿಕ ನಿಲುವು ಮೊದಲಿನಿಂದಲೂ ಒಂದು ಸಹಜ ತುಡಿತವೆಂಬಂತೆ ಸಾಮಾನ್ಯವಾಗಿ ಪ್ರಕಟಗೊಳ್ತಾ ಹೋಗ್ತದೆ. ಇಲ್ಲಿ ಶಿಕ್ಷಣ, ಕಲಾ ಜೀವನ, ಉದ್ಯೋಗ, ವಿಷಯಜ್ಞಾನ ಇಂಥವುಗಳಿಗೆ ಸಂಬಂಧಿಸಿದಂತೆ ಕಥಾನಾಯಕರ ಬದುಕು ವಿಕಸನಶೀಲ, ಚಲನಶೀಲ ಎಂಬಂತೆ ಕಂಡುಬಂದರೂ ಕೂಡ ಮೌಲ್ಯಗಳನ್ನು ಕುರಿತಂತೆ ಪೂರ್ವಗ್ರಹಿಕೆಗಳು ಮಾತ್ರ ಹೆಚ್ಚು ಕಡಿಮೆ ಸ್ಥಿರ ಒಂದು ತಿಳುವಳಿಕೆ ಕೊನೆಯವರೆಗೂ ಅಬಾಧಿತವಾಗಿ ಇರ್ತದೆ. ಇಲ್ಲಿ ಜೀವನ ಶ್ರದ್ಧೆಯನ್ನು ಕುರಿತಂತೆ ಶೋಧನೆಯ ಉತ್ತಮ ಮಟ್ಟದ ವ್ಯವಹಾರಿಕ ಜೀವನ ವಿವೇಕದ ನೆಲೆಯನ್ನು ಗುರುತಿಸಿಕೊಡುವವರೇ ಕ್ರಿಯಾಶೀಲವಾಗುವಂಥದ್ದು ಕಾಣ್ಬೋದು. ಇಲ್ಲಿ ಲೇಖಕರು ಹೇಳುವಂಥದ್ದು ಎಲ್ಲರ ಬದುಕಿನಲ್ಲಿ ಅಂದರೆ ಮಧು ಮುದುಕಿ, ಅದಾದಮೇಲೆ ಪರಿತ್ಯಕ್ತೆಯ ಬಗ್ಗೆ, ಹಾಗೆ ಸನ್ಯಾಸಿಗಳ ಬಗ್ಗೆ, ಬಾಲವಿಧವೆಯರ ಬಗ್ಗೆ, ಆಳುಕಾಳು ಬಡವರ, ಭಿಕ್ಷುಕರ, ನಾಯಕರ ಇವರೆಲ್ಲ ಜೀವನದ ಬಗ್ಗೆ ವಿವರಿಸ್ತಾ ಹೋಗುವಂಥದ್ದನ್ನು ಕಾಣ್ಬೋದು ಸ್ನೇಹಿತರೆ. ಇವಿಷ್ಟು ಕಾರಂತರ ಕಾದಂಬರಿಗಳಲ್ಲಿ ಜೀವನ ಶ್ರದ್ಧೆ ಮತ್ತು ಶೋಧನೆ ಜಿ ಎಸ್ ನಾಯಕರವರು ಬರೆದಿರುವಂತಹ ವಿಮರ್ಶೆಯಲ್ಲಿ ಕಂಡುಬಂದಿರುವಂತಹ ವಿಚಾರ, ಅದರಲ್ಲಿರುವಂತಹ ಪಾಯಿಂಟ್ಸ್ಗಳ ವಿವರಣೆಗಳನ್ನು ನೀವೇ ಕೊಡ್ತಾ ಹೋಗಿ ಸ್ನೇಹಿತರೆ. ಒಂದು ಸಮಾಜದಲ್ಲಿ ಯಾವ ರೀತಿ ವಿಧವೆಯರು ಜೀವನವನ್ನು ಕಷ್ಟಪಡುವಂಥದ್ದು, ಮುದುಕಿಯರು ಯಾವ ರೀತಿ ಕಷ್ಟಪಡ್ತಾರೆ, ಮುದುಕಿಯರು ಒಂದು ರೀತಿಯ ಜೀವನವನ್ನು ಅನುಭವಿಸಿದರೆ ಪರಿತ್ಯಕ್ತೆಯರು, ಪರಿತ್ಯಕ್ತೆಯರು ಅಂದರೆ ಗಂಡನನ್ನು ಬಿಟ್ಟವರು, ಗಂಡನನ್ನು ಗಂಡ ಸತ್ತವರು ಅಥವಾ ಗಂಡನಿಂದ ದೂರ ಆದವರು, ಇವರನ್ನೆಲ್ಲ ಅವ ಮುದುಕಿಯ ಜೀವನ ಕೂಡ ಇವಳಂತೆಯೇ ಸ್ವಲ್ಪ ಬದಲಾವಣೆಗಳನ್ನು ಹೊಂದಿರುವಂಥದ್ದು ಅಂತ ವಿವರಿಸುವಂಥದ್ದನ್ನು ಕಾಣಬಹುದು. ಮುದುಕಿಯರು, ಪರಿತ್ಯಕ್ತೆಯರು, ಸನ್ಯಾಸಿಯರು, ಭಿಕ್ಷುಕರು, ಬಡವರು, ನಾಯಕರು, ಇವರ ಜೀವನವನ್ನೆಲ್ಲ ನೀವು ವಿವರಿಸ್ತಾ ಹೋಗಿ, ನೀವು ಕಂಡಂತೆ. ಅಥವಾ ಈ ಸಮಾಜದಲ್ಲಿ ಅವರು ಯಾವ ರೀತಿಯೆಲ್ಲ ಸವಾಲುಗಳನ್ನು ಎದುರಿಸ್ತಾರೆ, ಯಾವ ರೀತಿಯ ಮೋಸಗಳನ್ನೆಲ್ಲ ಮಾಡ್ತಾರೆ, ಮೋಸ ಮಾಡಿ ಸ್ವಾರ್ಥ ಜೀವನದಲ್ಲಿ ಯಾವ ಯಾವ ರೀತಿ ಬದುಕ್ತಾರೆ, ಇನ್ನೊಬ್ಬರ ಜೀವನದಲ್ಲಿ ಮೋಸವನ್ನು ಮಾಡಿ ಅವರು ಸುಖದಿಂದ ಬಾಳುವಂಥ ಪರಿಗಳನ್ನು ಕೂಡ ನಾವು ನೋಡಿರ್ತೇವೆ. ಎಲ್ಲರೂ ಅಲ್ಲ, ಕೆಲವರು ಆ ರೀತಿಯನ್ನು ಮಾಡಿ ಜೀವನವನ್ನು ಮಾಡ್ತಾ ಇರುವಂತಹ ಅವರನ್ನು ನಾವು ಅನೇಕ ವಿಷಯ ಕತೆಗಳಲ್ಲಿ ನೋಡಿರ್ಬೋದು ಅಥವಾ ಯಾವುದೇ ಒಂದು ಮಾಧ್ಯಮಗಳಲ್ಲಿ ಕೇಳಿರ್ಬೋದು. ಇನ್ನೊಬ್ಬರ ಜೀವನಕ್ಕೆ ಹಾನಿ ಮಾಡಿ ತಾನು ಸುಖ ಜೀವನದಲ್ಲಿ ಮೆರೆಯುವಂಥದ್ದು, ಸ್ವಾರ್ಥದ ಜೀವನದಲ್ಲಿ ಬದುಕುವಂಥದ್ದನ್ನು ನಾವು ಕಾಣ್ಬೋದು. ಅದನ್ನೆಲ್ಲ ನೀವು ವಿವರಿಸ್ತಾ ಹೋಗಿ ಪಾಯಿಂಟ್ಸ್ ಆಗಿ ಅದನ್ನು ತಗೊಳ್ಳಿ. ಮುದುಕಿಯರು, ಎರಡನೇ ಪಾಯಿಂಟ್ ಪರಿತ್ಯಕ್ತೆಯರು, ನಾಲ್ಕು ಸನ್ಯಾಸಿಗಳು, ಐದು ಭಿಕ್ಷುಕರು, ಆರು ಬಡವರು, ಏಳು ನಾಯಕರು. ಈ ರೀತಿಯಾಗಿ ಏಳು ಪಾಯಿಂಟ್ಸ್ಗಳನ್ನು ತಗೊಂಡು ಆ ಪಾಯಿಂಟ್ಸ್ಗಳನ್ನೇ ವಿವರಿಸ್ತಾ ಹೋಗಿ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು. ಇನ್ನು ಮುಂದಿನ ವಿಡಿಯೋದಲ್ಲಿ ನಾವು ಇನ್ನು ಉಳಿದಿರುವಂತಹ ವಿಮರ್ಶೆಯನ್ನು ಕೂಡ ಮುಗಿಸುವ, ಆದಷ್ಟು ಬೇಗ ಎಲ್ಲವನ್ನು ಕೂಡ ಕವರ್ ಮಾಡುವ. ನಾನು ಮಾಡಿರುವಂತಹ ವಿಡಿಯೋಗಳನ್ನು ಪ್ಲೇಲಿಸ್ಟಲ್ಲಿ ಕೂಡ ಹಾಕಿರ್ತೇನೆ, ಸಮಯಾವಕಾಶ ಆದಾಗ ಅದನ್ನೆಲ್ಲ ಕೂಡ ನೋಡ್ಕೊಳ್ಳಿ ಸ್ನೇಹಿತರೆ. ನಿಮ್ಮ ಪರೀಕ್ಷೆಯ ತಯಾರಿಯನ್ನು ಈಗಾಗಲೇ ಮಾಡಿಕೊಳ್ಳಿ, ಮಾ ಈಗಾಗಲೇ ಮಾಡಿಕೊಂಡಿದ್ದರೆ ಅದನ್ನು ಮುಂದುವರಿಸಿ. ಹಾಗೆ ಯಾರೆಲ್ಲ ಮಾಡಲಿಲ್ವೋ ಇವತ್ತಿನಿಂದಲೇ ನಿಮ್ಮ ಅಭ್ಯಾಸವನ್ನು ಇವತ್ತಿನಿಂದಲೇ ಆರಂಭಿಸಿ ಸ್ನೇಹಿತರೆ. ಧನ್ಯವಾದಗಳು.